ಕಂತಿನಲ್ಲಿ ಕಥೆಗಳು. ಕಥೆ ನಿವೃತ್ತಿ, ಕಂತು ಮೂರು. ಇಲ್ಲಿಯವರೆಗೆ ಇನ್ನೂ ಚೌಲ ಕಾಣದ ಜಡೆ ಕೂದಲಿನ ಗಂಡು ಕೂಸಿನ ತಾಯಿ ವಿಮಲಳು ತನ್ನ ಪತಿಯ ಅಕಾಲ ಮರಣದಿಂದಾಗಿ ತತ್ತರಿಸಿದ್ದಾಳೆ. ಜಗ್ಗು ಮತ್ತು ವಿಮಲ ಇಬ್ಬರೂ ಒಂದೊಂದು ಕಾರಣಕ್ಕಾಗಿ ಅವರ ಮೂಲ ಕುಟುಂಬಗಳಿಂದ ದೂರಾದವರೇ. ವಿಮಲಳು ಬದುಕಿಗಾಗಿ ಒಬ್ಬ ಕೋಟ್ಯಾಧೀಶ್ವರ ಶ್ರೇಷ್ಠಿಗಳ ಮನೆಯ ಅಡುಗೆಯವಳಾಗಿ ಉದ್ಯೋಗ ಪ್ರಾರಂಭಿಸುತ್ತಾಳೆ. ವಿಮಲ ಮನೆಯ ಒಳಗೂ ಹೊರಗೂ ದುಡಿಯುತ್ತಾಳೆ. ಬುದ್ಧಿವಂತ ಶಂಕರ ಓದಿನಲ್ಲಿ ಯಶಸ್ವಿಯಾಗುತ್ತಾನೆ. ಶಂಕರ ಈಗ ಖ್ಯಾತ ಡಾಕ್ಟರ್ ಶಂಕರ್ ಆಗಿದ್ದಾನೆ. ಮುಂದೇನಾಯಿತು? ರೀ ಅತ್ತೇ, ಬೇಗ ಬನ್ನಿ ತಿಂಡಿಗೆ, ಕೆಲಸಕ್ಕೆ ಹೊತ್ತಾಗುತ್ತದೆ. ಸೊಸೆ ತನ್ನ ಅತ್ತೆಯನ್ನು ಮತ್ತು ಗಂಡನನ್ನು ಕರೆಯುತ್ತಾಳೆ. ಎಲ್ಲರೂ ತಿಂಡಿ ತಿಂದು ಮುಗಿಸಿ ಅವರವರ ಕೆಲಸಕ್ಕೆ ಹೊರಡುತ್ತಾರೆ. ವಿಮಲಮ್ಮಳೂ ಸಹ ಅದೇ ಕೋಟ್ಯಾಧೀಶ್ವರರ ಮನೆಗೆ ಅಡುಗೆ ಕೆಲಸಕ್ಕೆ. ಹಿರಿಯರಾದ ಶ್ರೇಷ್ಠಿಗಳಿಗೆ ವಿಮಲ ಈಗ ಬಿಸಿ ತುಪ್ಪವಾಗಿದ್ದಾಳೆ. ನುಂಗಲಾಗದೆ ಉಗಿಯಲಾಗದೆ ಪೇಜಾಡುತ್ತಾರೆ. ವಿಮಲಳಿಗೆ ನೇರವಾಗಿ ಹೇಳಿಯೂ ಪ್ರಯತ್ನಿಸುತ್ತಾರೆ. ವಿಮಲಮ್ಮ, ನಿನ್ನ ಕೈಯ ಅಡುಗೆ ಹತ್ತಾರು ವರ್ಷಗಳಿಂದ ಉಂಡು ಈ ಮನೆ ಮಕ್ಕಳೆಲ್ಲ ಬೆಳೆದಿದ್ದಾರೆ. ಅವರಿಗೆ ನೀನು ತಾಯಿಯೆಂದೇ ಭಾವನೆ. ನಿನ್ನ ಕೈ ಅಡುಗೆಯ ಊಟ ತಿಂಡಿ ನಮಗೆ ಬೇಡವೆನ್ನಲು ಬಾಯಿ ಬಾರದು. ಆದರೂ ಈಗ ನೀನಿರುವ ಸ್ಥಿತಿಯಲ್ಲಿ ನಮ್ಮ ಮನೆಗೆ ಕೆಲಸಕ್ಕೆ ಬರುವುದು ನಮಗೇ ಸಂಕೋಚವಾಗಿದೆ. ಊರವರ ಮುಂದೆಲ್ಲ ನಿನ್ನ ಮಗನಿಗೂ ಸಂಕೋಚವಾದೀತು. ಸ್ವಲ್ಪ ಯೋಚಿಸಿ ನೋಡು. ಇನ್ನು ಈ ಅಡುಗೆ ಕೆಲಸ ಸಾಕು ಮಾಡಿ ಮಗ ಸೊಸೆಯೊಂದಿಗೆ ಹಾಯಾಗಿರಬಾರದೇಕೆ? ನಿನಗೆ ಸಂಬಳ ಕೊಡುವಾಗ ನನಗೆ ಮೈ ಬೆವರುತ್ತದೆ, ಕೈ ನಡುಗುತ್ತದೆ. ಶ್ರೇಷ್ಠಿಗಳು ತಮ್ಮ ಮನಸ್ಸಿನಲ್ಲಿದ್ದುದನ್ನು ವಿಮಲಮ್ಮಳೊಂದಿಗೆ ಹೇಳಿಕೊಳ್ಳುತ್ತಾರೆ. ಅದಕ್ಕೆ ವಿಮಲಳು ಜಾಣ್ಮೆಯಿಂದ ಉತ್ತರಿಸುತ್ತಾಳೆ. ನೀವು ಹೇಳುವುದು ಸ್ವಲ್ಪ ಭಾಗ ಸರಿಯಿರಬಹುದು ಶ್ರೇಷ್ಠಿಗಳೇ. ನಾನು ಮಾಡುವ ಕೆಲಸದಿಂದ ನನ್ನ ಮಗನಿಗೆ ಸಂಕೋಚವಾಗುತ್ತದೆ ಎಂದಾದರೆ ಇದನ್ನು ನಿಲ್ಲಿಸಿಬಿಡುತ್ತೇನೆ. ಅವನಿಗೆ ಆ ಭಾವನೆ ಇದೆಯೆಂದು ನನಗನ್ನಿಸಿಲ್ಲ. ನನ್ನ ಈ ಕೆಲಸದಿಂದಲೇ ಅಲ್ಲವೇ ಅವನು ಈಗಿರುವ ಮಟ್ಟಕ್ಕೆ ಏರಿದ್ದು? ಮೇಲೆ ಹತ್ತಿ ಬಂದ ಏಣಿಯನ್ನು ಒದ್ದು ಬೀಳಿಸಬಾರದಷ್ಟೇ? ಆಗ ನಾವಿದ್ದ ಪರಿಸ್ಥಿತಿಯಲ್ಲಿ ಈ ಮನೆಯಲ್ಲವೇ ನನಗೆ ಉದ್ಯೋಗ ಆಶ್ರಯ ಕೊಟ್ಟು ಜೀವನಕ್ಕೆ ದಾರಿ ತೋರಿಸಿದ್ದು? ಸರಿಯಾದ ಸಮಯ ನೋಡಿ ನಾನೂ ಕೆಲಸದಿಂದ ನಿವೃತ್ತಿ ಹೊಂದುವೆ ಶ್ರೇಷ್ಠಿಗಳೇ.
ಅಲ್ಲಿಯವರೆಗೂ ಕೆಲಸ ಮಾಡಲು ಅವಕಾಶ ಕೊಡಿ. ಇದನ್ನು ಕೇಳಿದ ಶ್ರೇಷ್ಠಿಗಳಿಗೆ ವಿಮಲಳನ್ನು ಕೆಲಸದಿಂದ ಬಿಡಿಸುವ ಆಲೋಚನೆ ಬಿಡಬೇಕಾಗುತ್ತದೆ. ಸಮಾಜದಲ್ಲಿ ಉಚ್ಚ ಸ್ಥಾನ ಪಡೆದಿರುವ ಡಾಕ್ಟರ್ ಶಂಕರ್ನಿಗೂ ಅವನ ತಾಯಿ ಅಡುಗೆ ಕೆಲಸಕ್ಕೆ ಹೋಗುವ ವಿಚಾರವಾಗಿ ಆಗಾಗ್ಗೆ ಚರ್ಚಿಸುವ, ಸಮರ್ಥಿಸಿಕೊಳ್ಳುವ ಸಂದರ್ಭ ಬರುತ್ತದೆ. ಎಲ್ಲ ಸಂದರ್ಭಗಳಲ್ಲೂ ಮುಗುಳ್ನಗುತ್ತಲೇ ವಿಷಯವನ್ನು ಮರೆಸಿಬಿಡುತ್ತಾನೆ. ನಿಮ್ಮ ಮಗನಿಗೆ ಕೆಲಸ ಸಿಕ್ಕಿತು, ನೀವು ಬ್ಯಾಂಕ್ ಮ್ಯಾನೇಜರ್ಗಿರಿಯಿಂದ ಏಕೆ ನಿವೃತ್ತರಾಗಿಲ್ಲ ಎಂದು ಮರುಪ್ರಶ್ನಿಸುತ್ತಾನೆ. ಆದರೂ ಊರವರಿಗೆಲ್ಲ ಅಂಥ ದೊಡ್ಡ ವೈದ್ಯರ ತಾಯಿ ಅಡುಗೆ ಕೆಲಸಕ್ಕೆ ಇನ್ನೊಬ್ಬರ ಮನೆಗೆ ಹೋಗುವ ವಿಚಾರ ಅರ್ಥಕ್ಕೆ ಸಿಗದ ಒಗಟಾಗಿದೆ. ಆಗಾಗ್ಗೆ ಅಲ್ಲಲ್ಲಿ ಇದರ ಚರ್ಚೆ ನಡೆಯುತ್ತಿರುತ್ತದೆ. ಒಬ್ಬೊಬ್ಬರೂ ಅವರವರ ಆಲೋಚನಾ ಶಕ್ತಿಗೆ ತಕ್ಕಂತೆ ತಮ್ಮ ವಾದಗಳನ್ನು ಮಂಡಿಸುತ್ತಾರೆ. ಡಾಕ್ಟರ್ ಶಂಕರ್ರವರ ಮನೆಯಲ್ಲಿ ಇಂದು ಸಂಭ್ರಮವೋ ಸಂಭ್ರಮ. ಹಬ್ಬದ ಸಡಗರ, ಚಪ್ಪರ, ತೋರಣ, ಶಾಮಿಯಾನ. ಮನೆಗೆ ಬರುವವರ ಉಡುಗೆ ಆಭರಣ ಪ್ರದರ್ಶನದ ವೈಭವವೇ ಕಣ್ಣಿಗೆ ಒಂದು ಹಬ್ಬ. ಇಂದು ವಿಮಲಮ್ಮನವರ ಅರವತ್ತನೇ ಹುಟ್ಟುಹಬ್ಬವಂತೆ. ಎಷ್ಟೋ ವರ್ಷಗಳಿಂದ ಹುಟ್ಟುಹಬ್ಬ ಆಚರಿಸದ, ಆಚರಿಸಬೇಕೆಂಬ ಆಸೆಯೇ ಬಾರದ ವಿಮಲಮ್ಮ ಮಗ ಸೊಸೆಯರ ಸಂತೋಷದಲ್ಲಿ ಭಾಗಿಯಾಗಬೇಕೆಂದು ಅವರ ಒತ್ತಾಯಕ್ಕೆ ಮಣಿದು ಹುಟ್ಟುಹಬ್ಬದ ಆಚರಣೆಗೆ ಒಪ್ಪಿದ್ದರು. ಶಾಸ್ತ್ರೋಕ್ತವಾಗಿ ಮಾಡದಿದ್ದರೂ ಇದು ಷಷ್ಠಿಪೂರ್ತಿ ಶಾಂತಿಯೇ ಅಲ್ಲವೇ? ಈ ಷಷ್ಠಿಪೂರ್ತಿ ಸಮಾರಂಭಕ್ಕೆ ವಂಶದ ಬೇರಾರಿಗೂ ಆಮಂತ್ರಣವಿರಲಿಲ್ಲ. ಗುಣಗಾನ ಮಾಡುವ ಹಿರಿಯರು, ಅವರ ಒಣ ಭಾಷಣಕ್ಕೆ ತಲೆದೂಗುವ ಕಿರಿಯರು ಇಲ್ಲದ ಸಮಾರಂಭ. ವಿಮಲಮ್ಮನ ಕುಟುಂಬ ಆ ವಂಶದಿಂದ ದೂರಾದವರಲ್ಲವೇ? ಹಾಗೆಂದು ಇದು ಗುಣಗಾನವಿಲ್ಲದ ಸಮಾರಂಭವಲ್ಲ. ಊರಿಗೆ ಊರೇ ವಿಮಲಮ್ಮನ ಇಡೀ ಕುಟುಂಬವನ್ನೇ ಗುಣಗಾನ ಮಾಡುತ್ತಿದೆ. ವಿಮಲಮ್ಮನ ಜೀವನದಲ್ಲಿ ಅರವತ್ತನೇ ವರ್ಷದ ಹುಟ್ಟುಹಬ್ಬ ಒಂದು ವಿಶೇಷವಾದ ದಿನ. ತನ್ನ ಬದುಕಿನ ಸಾರ್ಥಕತೆಯನ್ನು ಸಮಾಜವೆಲ್ಲ ಕೊಂಡಾಡಿ ಹಾಡಿ ಹೊಗಳಿದ ದಿನ. ಅಲ್ಲದೆ ತನ್ನ ಬದುಕಿಗಾಗಿ, ಬದುಕಿನ ಸಾಧನೆಗಾಗಿ ಪ್ರಾರಂಭಿಸಿದ ವೃತ್ತಿಯಿಂದ ನಿವೃತ್ತಿ ಹೊಂದಿದ ದಿನ. ವಿಮಲಮ್ಮನ ಆಶಯದಂತೆ ಶ್ರೇಷ್ಠಿಗಳು ಮತ್ತು ಅವರ ಮನೆಯವರು ಅತ್ಯಂತ ಸಂತೋಷದಿಂದ ಹಾಗೂ ದುಃಖದಿಂದ ವಿಮಲಮ್ಮನನ್ನು ಕೆಲಸದಿಂದ ನಿವೃತ್ತಿಗೊಳಿಸಿದ್ದರು. ವಿಮಲಮ್ಮ ಈಗ ತನ್ನ ಮನೆಯ ಯಜಮಾನಿಯಾಗಿ, ಮಗ ಸೊಸೆಯ ತಾಯಿಯಾಗಿ, ಮುಂದೆ ಆಗಬಹುದಾದ ಮೊಮ್ಮಕ್ಕಳ ಅಜ್ಜಿಯಾಗಿ ಮನೆಯಲ್ಲೇ ಇರಲು ನಿರ್ಧರಿಸಿದ್ದಾರೆ.
ಎಲ್ಲ ಸರ್ಕಾರಿ ನೌಕರರು, ಬ್ಯಾಂಕ್ ನೌಕರರು, ಕಾರ್ಖಾನೆ ನೌಕರರೂ ನಿವೃತ್ತಿಯಾಗುವಂತೆ ವಿಮಲಮ್ಮನವರೂ ಈಗ ಅಡುಗೆ ಕೆಲಸದಿಂದ ನಿವೃತ್ತರಾಗಿದ್ದಾರೆ. ಮಗನಿಗೆ ಯಾವ ಸಂದರ್ಭದಲ್ಲೂ ಕೀಳರಿಮೆ ಬಾರದಂತೆ ಎಲ್ಲರನ್ನೂ ಎಲ್ಲರ ವೃತ್ತಿಗಳನ್ನೂ ಸಮಾನವಾಗಿ ನೋಡುವ ಮನೋಭಾವ ಹೊಂದಿರುವಂತೆ ಮಗನನ್ನು ಬೆಳೆಸಿದ್ದರು ವಿಮಲಮ್ಮ. ಶ್ರೀಮಂತಿಕೆ ಬಂದ ಮೇಲೆ ಮಗ ಸೊಸೆಯರ ಹಂಗಿಗೆ ಬಿದ್ದೆನೆಂಬ ಭಾವನೆ ಅಮ್ಮನಿಗೆ ಬಾರದಿರಲಿ ಎಂದು ಮುಂದುವರೆಸಿದ ಅಮ್ಮನ ವೃತ್ತಿಯನ್ನೂ ಅಮ್ಮನ ಆತ್ಮಾಭಿಮಾನವನ್ನೂ ಮನಸಾರೆ ಗೌರವಿಸಿದ್ದ ಡಾಕ್ಟರ್ ಶಂಕರ. ಅತ್ತೆಯ ಹಾಗೂ ಗಂಡನ ಮನೋಭಿಲಾಷೆ ಅರಿತ ಶಂಕರನ ಪತ್ನಿಯೂ ಈ ಪರಿಸ್ಥಿತಿಯನ್ನು ಮನಸಾರೆ ಗೌರವಿಸಿದ್ದಾಕೆ. ಪ್ರಶ್ನೆ: ಈ ಮೂವರ ಗುಣದಲ್ಲಿ ಯಾರದ್ದು ಹೆಚ್ಚಿನದೆಂಬುದು ನಿಮಗನ್ನಿಸುತ್ತದೆ? ಧನ್ಯವಾದಗಳು.